ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ತಮ್ಮ ಒಂದು ಪರಿಚಯ ಮಾಡಿಕೊಡಿ, ಮತ್ತೆ ಇಲ್ಲಿ ಯಾವ ವಿಧಾನದಲ್ಲಿ ಏನ್ ಮಾಡ್ತಾ ಇದೀರಿ ಅಂತೇಳಿ ನಮ್ಮೊಂದು ರೈತ ಬಾಂಧವರಿಗೆ ತಿಳಿಸ್ಕೊಡ್ತೀರಾ?
ಹಾ, ಕೊಡ್ತೀವಿ. ನಾನು ಬಂದ್ಬಿಟ್ಟು ನಾನು ಬಾಗಲಕೋಟೆಯಿಂದ ಶ್ರೀನಿಧಿ ದೇಶಪಾಂಡೆ ಅಂತ. ಆಮೇಲೆ ಇಲ್ಲಿ ನಾವು ಈಗ ಸಾವಯವ ಆ, ಬೆಳೆಗೆ ಬೆಳೆ ಹಾಕಲು ನಾವು ಫರ್ಟಿಲೈಸರ್ಗಳನ್ನ ತಯಾರು ಮಾಡ್ಕೊಂಡಿದ್ದೇವೆ. ಅದರಲ್ಲಿ jeevamrutha, ಘನ jeevamrutha ಮತ್ತೆ ಬೀಜಾಮೃತ, neemastra ಮತ್ತು ಬ್ರಹ್ಮಾಸ್ತ್ರ ಅಂದ್ಬಿಟ್ಟು. ಈಗ ಗ jeevamrutha ನಾವು ಜೀವಾಮೃತದಿಂದ ನಾವು ಹೂ ಬಿಡುವಿಕೆಯನ್ನು ಹೆಚ್ಚಿಸ್ಬೋದು, ಮತ್ತೆ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸ್ಬೋದು. ಅದನ್ನ ಹೇಗೆ ಮಾಡ್ಬೇಕಂದ್ರೆ ನೂರು ಲೀಟರ್ ನೀರಲ್ಲಿ ಹತ್ತು ಕೆ ಜಿ ನಾಟಿ ಹಸುವಿನ ಸೆಗಣಿ ಮತ್ತು ಹತ್ತು ಲೀಟರ್ ಗೋಮೂತ್ರ, ಎರಡು ಕೆ ಜಿ ಬೆಲ್ಲ, ಎರಡು ಕೆ ಜಿ ದ್ವಿದಳ ಧಾನ್ಯ ಪೌಡ್ರು ಮತ್ತೆ ಒಂದು ಬೊಗಸೆ ಬೇರು ವಲಯ ಮಣ್ಣು, ಇದನ್ನ ಹಾಕ್ಬಿಟ್ಟು ಎರಡ್ನೂರು ಲೀಟರ್ ಬ್ಯಾರಲ್ನಲ್ಲಿ ನೀರು ಹಾಕ್ಬಿಟ್ಟು ಇದನ್ನೆಲ್ಲ ಕಲ್ಸ್ಕೊಳ್ಬೇಕು. ಇದನ್ನ ಕಲ್ಸ್ಕೊಂಡು ನಾರ್ಮಲ್ ಆಗಿ ಹತ್ತರಿಂದ ಹದಿನೈದು ದಿವಸ ನಾವು ಇಟ್ಕೋಬೋದು. ಇಟ್ಬಿಟ್ಟು ಅದನ್ನ ಡೈಲಿ ಪ್ರದಕ್ಷಿಣಾಕಾರವಾಗಿ ಒಂದು ಕೋಲಿನಿಂದ ತಿರುಗಬೇಕು. ಅದನ್ನ ತಿರುಗಿಬಿಟ್ಟು ಮುಚ್ಚಿಡ್ಬೇಕು. ಮುಚ್ಚಿಟ್ಟ ನಂತರ ಅದಕ್ಕೆ ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ. ಕಾನ್ಸಂಟ್ರೇಷನ್ ಆಗಲಿ ಮತ್ತೆ ಅದರ ಒಂದು ಪವರ್ ಏನು ಇರ್ತಲ್ಲ ಅದು ಬರುತ್ತೆ. ಆದ್ಮೇಲೆ ನೀವು ಹತ್ತರಿಂದ ಹದಿನೈದು ದಿವಸ ಆದ್ಮೇಲೆ ನೀವು ಗಿಡಗಳಿಗೆ ಹೇಗೆ ಇದು ಮಾಡಬೇಕು ಅಂದ್ರೆ ನೀವು ಅದರ ಕಾನ್ಸಂಟ್ರೇಷನ್ ನೋಡ್ಬೇಕು. ಆ, ಒಂದು ಲೀಟರ್ಗೆ ಹತ್ತರಿಂದ ಹದಿನೈದು ಎಮ್ ಎಲ್ ಹಾಕ್ಬೇಕು. ಆ, ಹಾಕ್ಬಿಟ್ಟು ನೀರಲ್ಲಿ ಕಲಿಸ್ಬೇಕು. ಕಾನ್ಸಂಟ್ರೇಷನ್ ಡೈಲ್ಯೂಟ್ ಮಾಡಿಕೊಂಡು ಅದನ್ನ ನೀವು ಆ, ಬೇ- ಬೇರುಗಳಿಗೆ ಅಥವಾ ನೀವು ನಾರ್ಮಲ್ ಆಗಿ ಎರಚ್ಬೇಕು. ಎರಚಿ ಅದು ಆವಿಯಾಗಿ ಹೋಗಲಾರ್ದಾಗೆ ಅದ್ರ ಮೇಲೆ ಏನೋ ಸೊಪ್ಪೆ ಏನಾದರೂ ಹಾಕ್ಬಿಟ್ಟು ಅದರಿಂದ ನೀವು ಆ, ಆ, ಬೆಳೆಗಳನ್ನ ಸ- ಸಾವಯವ ಗೊಬ್ಬ ಪದ್ಧತಿಯಲ್ಲಿ ಬೆಳಿಬೋದು.
ಪದ್ಧತಿಯಲ್ಲಿ ಬೆಳಿಬೇಕು.
ಇಲ್ಲಿ ನೀವು ಇನ್ನೊಂದು ನೋಡ್ಬೋದು, neemastra ಅಂತ. ಇದರಿಂದ ನಾವು ಸ- ಸಣ್ಣ ಜೀವಿ ಕ್ರೀ ಕ್ರಿಮಿ ಕೀಟಗಳನ್ನು ಕೊಲ್ಲಬಹುದು. ಇದನ್ನ ಹೇಗೆ ಮಾಡ್ಕೊಳ್ಬೇಕಂದ್ರೆ ಒಂದು ನೂರು ಲೀಟರ್ ನೀರಿನಲ್ಲಿ ಒಂದು ಐದು ಕೆ ಜಿ ಬೇವಿನ ಸೊಪ್ಪು ಮತ್ತೆ ಅದ್ರ ಒಣ ಆ, ಹಣ್ಣುಗಳನ್ನ ಚಟ್ನಿ ಮಾಡಿಬಿಟ್ಟು ನೀರಲ್ಲೇ ಕಲಸ್ಕೋಬೇಕು. ನೀರಿನಲ್ಲಿ ಕಲಸಿ ಅದರೊಳಗಡೆ ಎರಡು ಒಂದು ಕೆ ಜಿ ಬೆಲ್ಲ ಮತ್ತೆ ಒಂದು ಒಂದು ಕೆ ಜಿ ಒಂದರಿಂದ ಎರಡು ಕೆ ಜಿ ನಾಟಿ ಹಸುವಿನ ಸೆಗಣಿ ಹಾಕ್ಬಿಟ್ಟು ಕಲಿಸ್ಬೇಕು. ಕಲಸಿ ಅದನ್ನ ಮೂರು ನಲವತ್ತೆಂಟು ಗಂಟೆ ಕಾಲಗಳ ಮುಚ್ಚಿಡ್ಬೇಕು. ಡೈಲಿ ಅಂದ್ರೆ ನಲವತ್ತೆಂಟು ಗಂಟೆ ಕಾಲ ಒಳಗೆ ಒಂದು ಐದರಿಂದ ಆರು ಸರ್ತಿ ಅದನ್ನ ತಿರುಗಬೇಕು. ತಿರುವಿದ್ರಕ್ಕೆ ಆಮೇಲೆ ಸೋ ಅದನ್ನ ಒಂದು ಕಾಟನ್ ಬಟ್ಟೆಯಲ್ಲಿ ಸೋಸಿ ಅದನ್ನ ನೀವು ಯೂಸ್ ಮಾಡ್ಕೊಳ್ಬೋದು. ನೀವು ಡೈರೆಕ್ಟಾಗಿ ಗಿಡದ ಬೇರಿಗೆ ಬಿಡ್ಬೋದು ಅಥವಾ ಸಿಂಪಡಿಸ್ಬೋದು. ಇದರಿಂದ ನಾವು ಕ್ರಿಮಿ ಕೀಟಗಳನ್ನು ಕೊಲ್ಲಬಹುದು ಅಥವಾ ಅದನ್ನ ಕಂಟ್ರೋಲಿಗೆ ತಗೊಂಡ್ ಬರ್ಬೋದು.
ಅಂದ್ರೆ ಯಾವುದೇ ಒಂದು ರಾಸಾಯನಿಕ ಬಳಸದೆ ನಾವು ಸಾವಯವ ರೀತಿಯಲ್ಲಿ ಇದು ಮಾಡ್ಬೋದು.
ಬಳಸದೆ ಸಾವಯವದಲ್ಲೇ ಮಾಡ್ಕೋಬೋದು.
Okay
ಇದ್ರ ಹೆಂಗ್ ಸ್ಪ್ರೇ ಮಾಡೋದು?
ಸ್ಪ್ರೇ ಅಂದ್ರೆ ನಾವು ಡೈರೆಕ್ಟ್ ಆಗಿ ಇದನ್ನ ಆ, ಮಣ್ಣಿನೊಳಗೆ ಹಾಕ್ಬೇಕು. ಸ್ಪ್ರೇ ಮಾಡ್ಬೋದು ಅಂದ್ರೆ ನೀವು ಡೈಲ್ಯೂಟ್ ಮಾಡ್ಕೊಂಡ್ ಬಿಟ್ರೆ ಸ್ಪ್ರೇ ಮಾಡೋಕ್ ಅನುಕೂಲ ಆಗ್ತದೆ.
ಎಷ್ಟು ಎಮ್ ಎಲ್ ಹಾಕ್ಬೇಕಾಗುತ್ತೆ ಒಂದು ಲೀಟರ್ಗೆ?
ಇದು ಒಂದ್ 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 ಎಕರೆಗೆ ನೂರ್ ಲೀಟರ್ ಅಂತ ಮಾಡ್ಬೋದು. ಅಂದ್ರೆ ನೀವು ನಿಮ್ ಜಾಗ ಎಷ್ಟಿದೆ ನೋಡ್ಕೊಂಡ್ಬಿಟ್ಟು ಅದರಲ್ಲಿ ಹಾಕೋಬಹುದು.
ಒಂದು ಗಿಡಕ್ಕೆ ಎಷ್ಟು ಹಾಕ್ಬೇಕಾಗುತ್ತೆ?
ಒಂದ್ ಗಿಡಕ್ಕೆ ನಾರ್ಮಲ್ ಆಗಿ ಹದಿನೈದರಿಂದ ಮೂವತ್ತು ಎಮ್ ಎಲ್ ಹಾಕ್ಬೋದು.
Thank you.
Thank thank you.
okay, thank you sir.